ನಮಸ್ಕಾರ, ಸ್ವಾಗತ ನಮ್ಮ ಬೋಧಿಸತ್ವ ಚಾನಲ್ಗೆ. ಧನುರಾಶಿಯವರೇ, ಟ್ಯಾರೋ ಕಾರ್ಡ್ಗಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಜೀವನದ ಯಾವ ಹೊಸ ಬೆಳಕನ್ನು ತೋರಿಸ್ತಾ ಇದೆ, ಹಾಗೆ ಏನು ಎಚ್ಚರಿಕೆಗಳನ್ನು ಹೇಳ್ತಾ ಇದೆ, ಬ್ಲೆಸ್ಸಿಂಗ್ಸ್ಗಳು ಏನು ಬರ್ತಾ ಇದೆ, ಎಲ್ಲದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ನಿಮಗೆ ಬಂದಿರುವಂತಹ ಮೂರು ಕಾರ್ಡ್ಗಳು Temperance, Wheel of Fortune, Ten of Wands. Overall ಎನರ್ಜಿನ ಮೊದಲನೇ ಕಾರ್ಡಲ್ಲಿ ನೋಡೋಣ. ಮೊದಲನೇ ಕಾರ್ಡು ಟೆಂಪರೆನ್ಸ್. ಇದು ಬ್ಯಾಲೆನ್ಸಿಂಗ್ ಅಂದರೆ ಸಮತೋಲನವಾಗಿರಬೇಕು ಅಂತ ಹೇಳುತ್ತೆ, ಪೇಷನ್ಸನ್ನು ತೋರಿಸುತ್ತೆ, ಮತ್ತು ನಿಮಗೆ ಮನಸ್ಸನ್ನ ಅಂದರೆ ಆತ್ಮಪ್ರಜ್ಞೆನ ಹೇಳುವಂಥ ಕಾರ್ಡ್ ಇದು. ಓಕೆನಾ? ಈ ತಿಂಗಳಲ್ಲಿ ನಿಮಗೆ ಕಾಮಾಗಿರಬೇಕು, ಅಂದರೆ ನೀವು ತುಂಬ ನೆಮ್ಮದಿ ಶಾಂತಿನ ಇರ್ ಇಟ್ಕೊಂಡಿರಬೇಕು ಅಂತ ಹೇಳ್ತಾ ಇದೆ. ಡಿಸಿಷನ್ಗಳು ಅಂದರೆ ನಿರ್ಧಾರಗಳನ್ನು ತಗೊಳ್ಬೇಕಾದ್ರೆ ಅರ್ಜೆಂಟಾಗಿ ಯಾವುದನ್ನು ಮಾಡೋಕೆ ಹೋಗ್ಬಿಡಿ. ಡಿಸಿಷನ್ಸ್ ತಗೊಳ್ಬೇಕಾದ್ರೆ ಸ್ವಲ್ಪ ಸಮಾಧಾನವಾಗಿ ಯೋಚಿಸಿ ನಿಧಾನವಾಗಿ ತಗೊಳ್ಳಿ. ಆಪ್ಷನ್ಸ್ಗಳನ್ನ ಕ್ರಾಸ್ ಚೆಕ್ ಮಾಡಿ. ಆಧ್ಯಾತ್ಮಿಕವಾಗಿ ಸ್ವಲ್ಪ ಎನರ್ಜಿ ಜಾಸ್ತಿ ಆಗಬೇಕಾಗತ್ತೆ. ಮತ್ತು ಇದು ಯಾರು ಆಧ್ಯಾತ್ಮಿಕವಾಗಿ ಇದ್ದಾರೋ ಅಂಥವರಿಗೆ ಎನರ್ಜಿ ಜಾಸ್ತಿ ಆಗುವಂಥ ತಿಂಗಳಿದು. ಓಕೆನಾ? ಮೆಡಿಟೇಷನ್ ಮಾಡಬೇಕಾಗಿ ಬರುತ್ತೆ, ಮಂತ್ರಗಳನ್ನು ಹೇಳಬೇಕಾಗಿ ಬರುತ್ತೆ, ಪ್ರೇಯರ್ಗಳನ್ನು ಮಾಡಬೇಕಾಗತ್ತೆ. ಇದರಿಂದ ಹೆಚ್ಚು ಶಾಂತಿ ಸಿಗುತ್ತೆ. ಯಾರು ಆಧ್ಯಾತ್ಮಿಕದಲ್ಲಿ ಇಲ್ವೋ ಅಂಥವ್ರು ಇದನ್ನೆಲ್ಲ ರೂಢಿಸ್ಕೊಳ್ಬೇಕು. ಆಲ್ರೆಡಿ ಇರೋರಿಗೆ ಖಂಡಿತ ಎನರ್ಜಿ ಜಾಸ್ತಿ ಆಗೋ ತಿಂಗಳಿದು. ಮತ್ತು ಎರಡನೇ ಕಾರ್ಡು ವೀಲ್ ಆಫ್ ಫಾರ್ಚೂನ್. ಈ ಕಾರ್ಡಲ್ಲಿ ಇನ್ನೂ ಏನಾದರೂ ಒಳ್ಳೆ ವಿಚಾರಗಳಿದೆಯಾ ನೋಡೋಣ. ವೀಲ್ ಆಫ್ ಫಾರ್ಚೂನ್ ಏನು ಕಾರ್ಡ್ ಅಂತಂದರೆ ಸ್ನೇಹಿತರೆ, ಇದು ಅದೃಷ್ಟನ ಹೊಂದಿರುವಂಥ ಕಾರ್ಡು. ಈ ಕಾರ್ಡನ್ನು ಯೂಶಲಿ ರೀಡಿಂಗ್ಸಲ್ಲಿ ಬರ್ತಾ ಇದೆ ಅಂತಂದರೆ ನಾವು ಹೇಳಲಿಕ್ಕೂ ಖುಷಿ ಪಡ್ತೀವಿ. ಏನಿದು? ಇದು ಅದೃಷ್ಟದ ಚಕ್ರ ತೋರಿಸ್ತಾ ಇದೆ ನೋಡಿ. ಇಲ್ಲಿ ಸುತ್ತ ಇರೋ ಏನು ಚಕ್ರ ಇದೆ ಇದು, ಇದೇನು ಹೇಳುತ್ತೆ ಅಂತಂದರೆ ನಿಮ್ಮ ಹಳೆಯ ಪ್ರಾಜೆಕ್ಟ್ಗಳು ಯಾವುದಾದ್ರೂ ಸ್ಟಕ್ ಆಗಿದ್ರೆ ಅದೀಗ ಸ್ಟಾರ್ಟ್ ಆಗುತ್ತೆ, ಅಂದರೆ ಮೂವ್ ಆಗೋಕ್ಕೆ ಶುರುವಾಗುತ್ತೆ. ಮತ್ತು ಅನ್ಎಕ್ಸ್ಪೆಕ್ಟೆಡ್ ಇನ್ಕಮ್ಸ್ಗಳು ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮ್ಮದು ಹಳೆ ಬೇಡಿಕೆಗಳೇನಿತ್ತು, ವಿಶ್ ಏನಿತ್ತು ಅದು ಫುಲ್ಫಿಲ್ ಆಗುತ್ತೆ, ಅಂದರೆ ಈಡೇರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ಒಂದು ಒಳ್ಳೆ ಉದ್ದೇಶ ಆಗಿದ್ರೆ ಮಾತ್ರ. ಓಕೆ, ಟ್ರಾವೆಲ್ ಮಾಡುವಂಥ ಚಾನ್ಸಸ್ ಜಾಸ್ತಿ ಇದೆ. ಯಾರು ಟ್ರಾವೆಲ್ ಓರಿಯೆಂಟೆಡ್ ಜಾಬ್ಗಳಲ್ಲಿದ್ದೀರಾ, ಎಸ್ಪೆಷಲಿ ಮಾರ್ಕೆಟಿಂಗಲ್ಲೆಲ್ಲ ಏನಿದ್ದೀರಾ, ನಿಮಗೆ ಟ್ರಾವೆಲಿಂಗ್ ಜಾಸ್ತಿ ಆಗೋ ತಿಂಗಳಿದು. ಓಕೆನಾ? ಮೂರನೇ ಕಾರ್ಡು ಟೆನ್ ಆಫ್ ವಾಂಡ್ಸ್. ಈ ಟೆನ್ ಆಫ್ ವಾಂಡ್ಸ್ ಕಾರ್ಡಲ್ಲಿ ವಾರ್ನಿಂಗ್ಗಳು, ಎಚ್ಚರಿಕೆಗಳು ಏನಿದೆ, ಚಾಲೆಂಜಸ್ ಏನು ಬರ್ಬೋದು ಅದನ್ನು ತಿಳ್ಕೊಳ್ಳೋಣ. ಕೆಲಸದಲ್ಲಿ ಹೊರೆನ ತಗೊಳ್ಬೇಡಿ. ಅಂದರೆ ನಿಮ್ಮ ಬಾಸ್ ಅಥವಾ ನಿಮ್ಮ ಗೊತ್ತಿರುವಂಥ ಹೈಯರ್ ಪೊಸಿಷನಲ್ಲಿರೋರು ಯಾರಾದರೂ ಹೆಚ್ಚಿನ ಜಾಬ್ಗಳನ್ನ ಹೇಳ್ತಾ ಇದ್ರೆ ಅಥವಾ ಮತ್ತೆ ಮತ್ತೆ ರೆಸ್ಪಾನ್ಸಿಬಿಲಿಟಿನ ಆ್ಯಡ್ ಮಾಡ್ತಾ ಇದ್ರೆ ದಯವಿಟ್ಟು ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ. ಅಥವಾ ನಿಮಗೆ ಪ್ರಮೋಷನ್ ಕೊಟ್ಟರು ಕೂಡ ನೀವು ಅದನ್ನು ಕ್ರಾಸ್ ಚೆಕ್ ಮಾಡಿ, ಅದಕ್ಕೆ ನೀವು ಯೋಗ್ಯರಾ ಅನ್ನೋದು ಫಸ್ಟು ಚೆಕ್ ಮಾಡಿ.
ಎಲ್ಲದಕ್ಕೂ ಎಸ್ ಎಸ್ ಅಂತ ಹೇಳಕ್ಕೆ ಹೋಗಬೇಡಿ. ನಿಮಗೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಈ ತಿಂಗಳಲ್ಲಿ. ಫ್ಯಾಮಿಲಿಗೆ ನೀವು ಟೈಮ್ ಕೊಡಲೇಬೇಕು, ನಿಮ್ಮ ಹೆಲ್ತ್ ಮೇಲೆ ನೀವು ಟೈಮ್ ಕೊಡಲೇಬೇಕಾಗಿ ಬರುತ್ತೆ. ದಯವಿಟ್ಟು ಓವರ್ಲೋಡ್ ಮಾಡ್ಕೋಬೇಡಿ. ಸ್ಟ್ರೆಸ್ಗಳು ತುದಿಗಾಲಲ್ಲಿ ನಿಂತ್ಕೊಂಡಿದೆ ನಿಮ್ಮ ಹತ್ರ ಬರಲಿಕ್ಕೆ. ದಯವಿಟ್ಟು ಯಾವ ಕೆಲಸ ನಿಮಗೆ ಆಗತ್ತೆ, ಯಾವ ಕೆಲಸನ ನೀವು ಇನ್ನೊಬ್ಬರ ಜೊತೆಗೆ ಹಂಚ್ಕೋಬೋದು, ಇದನ್ನು ಕ್ರಾಸ್ ಚೆಕ್ ಮಾಡಿ. ಯಾವತ್ತೂ ಕೆಲಸನ ಹಂಚ್ಕೊಂಡು ಮಾಡಿದ್ರೆ ಒಳ್ಳೆಯದು, ಓಕೆನಾ? ನಿಮಗೆ ಹೆಲ್ತಲ್ಲಿ ಬ್ಯಾಕ್ ಪೇನ್ ಬರೋ ಚಾನ್ಸಸ್ ಜಾಸ್ತಿ ಇದೆ, ತಲೆನೋವುಗಳು ಬರುತ್ತೆ. ಯಾಕೆ ಹೇಳಿ? ಸ್ಟ್ರೆಸ್ಸು ತುದಿಗಾಲಲ್ಲಿ ನಿಂತ್ಕೊಂಡಿದೆ ನಿಮ್ಮ ಹತ್ರ ಬರಲಿಕ್ಕೆ. ಅನಗತ್ಯವಾಗಿರೋ ಕೆಲಸಗಳನ್ನು ತೊಗೊಳಕ್ಕೆ ಹೋಗ್ಬೇಡಿ. ಸೊ ತಲೆನೋವು ಬರೋ ಚಾನ್ಸ್ ಇದೆ, ಸ್ವಲ್ಪ ಜಾಗೃತಿ ನೀವು ವಹಿಸಲೇಬೇಕಾಗತ್ತೆ. ಈ ತಿಂಗಳಲ್ಲಿ ನಿಮಗೆ ಆರೆಂಜ್ ಕಲರ್ ಬಣ್ಣ ತುಂಬ ಶುಭದಾಯಕವಾಗಿದೆ. ಭಾಗ್ಯದ ಸಂಖ್ಯೆಯಲ್ಲಿ ಮೂರು ಕಾಣಿಸ್ಕೊತಾ ಇದೆ, ತ್ರೀ. ಯಾವ ಅಫರ್ಮೇಷನ್ ಅಥವಾ ಯಾವ ಒಂದು ಸೆಂಟೆನ್ಸ್ನ ನೀವು ಹೇಳ್ಕೋಬೇಕು ನಿಮಗೆ ಎನರ್ಜಿ ಲೋ ಫೀಲಿಂಗ್ ಆದಾಗ, ಅಂದರೆ ಕಡಿಮೆ ನಾನು ಅಂತ ಫೀಲ್ ಆಗ್ತಿರ್ಬೇಕಾದ್ರೆ ನೀವು ಹೇಳ್ಕೊಳ್ಳಿ, ನಾನು ಸಮತೋಲನವಾಗಿದ್ದೀನಿ, ಅಂದರೆ ನಾನು ಬ್ಯಾಲೆನ್ಸ್ಡ್ ಆಗಿದ್ದೀನಿ, ನನ್ನ ಅದೃಷ್ಟ ನನ್ನ ಕಡೆ ಬರ್ತಾ ಇದೆ, ನಾನು ಸಮತೋಲನದಿಂದ ಜೀವನನ ನಡೆಸ್ತಾ ಇದ್ದೀನಿ, ನನ್ನ ಅದೃಷ್ಟ ನನ್ನ ಕಡೆ ಬರ್ತಾ ಇದೆ. ಈ ಥರ ಸೆಂಟೆನ್ಸ್ನ ಮಿನಿಮಮ್ ಒಂದು ಹನ್ನೊಂದು ಸತಿನಾದರೂ ದಯವಿಟ್ಟು ಹೇಳ್ಕೊಳ್ಳಿ. ಆಧ್ಯಾತ್ಮಿಕವಾಗಿ ಏನು ಮಾಡ್ಬೋದು ಎನರ್ಜಿನ ಹೈ ಮಾಡ್ಕೊಳ್ಳೋಕ್ಕೆ ಅಂತಂದರೆ, ಗುರುವಾರ ಯಾವುದಾದ್ರೂ ಒಂದು ಹಳದಿ ಬಣ್ಣದ ವಸ್ತುನ ದಯವಿಟ್ಟು ಅಗತ್ಯ ಇರೋರಿಗೆ ದಾನ ಮಾಡಿ, ಓಕೆನಾ? ಮತ್ತು ವಿಷ್ಣು ಸಹಸ್ರನಾಮ ಏನು ಬರುತ್ತೆ ಅದನ್ನು ಹೇಳ್ಕೊಳ್ಳೋದ್ರಿಂದ ಕೂಡ ನಿಮಗೆ ಒಳ್ಳೆಯದು. ಇದನ್ನು ಡೈಲಿ ಹೇಳ್ಕೊಳ್ಳೋದು ಒಳ್ಳೆ ವಿಚಾರ ಆ್ಯಕ್ಚುಲಿ. ಕೆಲವರೆಲ್ಲ ಏನು ಮಾಡ್ತಾರೆ, ಯೂಟ್ಯೂಬ್ನಲ್ಲಿ ವಿಷ್ಣು ಸಹಸ್ರನಾಮನ ಹಾಕ್ಬಿಟ್ಟು ಪಾತ್ರೆ ತೊಳ್ಕೊತ ಇನ್ನೇನೋ ಒಂದು ಮಾಡ್ಕೊತ ಕೇಳಿಸ್ಕೊತಾ ಇರ್ತಾರೆ. ಆ್ಯಕ್ಚುಲಿ ಅದನ್ನೆಲ್ಲ ಆ ಥರ ಕೇಳಿಸ್ಕೊಳ್ಳೋ ವಿಚಾರ ಅಲ್ಲ. ವಿಷ್ಣು ಸಹಸ್ರನಾಮ ನೀವು ಯಾವುದೋ ಕೆಲಸ ಮಾಡಿಕೊಂಡು ಈ ಕಡೆ ಕಿವಿನ ಅಲ್ಲಿ ವಿಡಿಯೋ ಬಗ್ಗೆ ಕೇಳಿಸ್ಕೊತ ಮಾಡ್ತೀನಿ ಅಂದರೆ ಅದು ಹಾಗೆ ವರ್ಕ್ ಆಗಲ್ಲ. ನೀವೊಂದು ಹತ್ತರಿಂದ ಹದಿನೈದು ನಿಮಿಷನಾದರೂ ನೀವು ಟೈಮ್ ಕೊಡಲೇಬೇಕು. ಎಷ್ಟೋ ಸರ್ತಿ ನೀವು ಮೊಬೈಲ್ಗಳಲ್ಲಿ ರೀಲ್ಸ್ ನೋಡ್ತಾ ಮತ್ತೆ ಇನ್ನೇನೋ ಒಂದು ವಿಚಾರಗಳನ್ನು ಮಾತಾಡ್ತಾ ಅಥವಾ ಗಾಸಿಪ್ಗಳು ಏನೋ ಒಂದು, ಅದು ನೀವು ಬೇಕು ಅಂತ ಮಾಡ್ತೀರಾ ಅಂತ ನಾನು ಹೇಳ್ತಾ ಇಲ್ಲ. ಕೆಲವೊಂದು ಸತಿ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ, ಕೆಲವೊಂದು ಸತಿ ನಿಮ್ಮ ಕಿವಿಗೆ ಕೇಳಿಸುತ್ತೆ, ನೀವು ಗೊತ್ತಿಲ್ಲದೆ ಅದಕ್ಕೆ ಸರೆಂಡರ್ ಆಗಿರ್ತೀರ. ಸೊ ಕೆಲವೊಂದನ್ನು ನೀವು ಬಿಡಬೇಕಾಗಿ ಬರುತ್ತೆ, ಓಕೆನಾ? ವಿಷ್ಣು ಸಹಸ್ರನಾಮ ಅನ್ನೋದು ತುಂಬ ಪುಣ್ಯವಾದಂತಹ ಒಂದು ಕಾರ್ಯ ಅದು. ನೀವು ಅದನ್ನು ಕೇಳಿಸ್ಕೊಳ್ಳೋದಾಗ್ಲಿ ಅಥವಾ ಹೇಳೋದಾಗ್ಲಿ. ಸೊ ನೀವು ಅದಕ್ಕೆ ಒಂದು ಪ್ರಾಪರ್ ಟೈಮ್ ಅಂತ ಕೊಟ್ಟರೆ ನಿಮ್ಮನ್ನು ಯೂನಿವರ್ಸ್ ಕೂಡ ಕೇಳಿಸ್ಕೊಳ್ಳುತ್ತೆ. ನೀವು ಯಾವಾಗ ಒಳ್ಳೆ ವಿಚಾರಗಳಿಗೆ ಕಿವಿ ಕೊಡ್ತೀರಾ, ನಿಮ್ಮ ವಿಚಾರಗಳು ಒಳ್ಳೆ ರೀತಿಯಲ್ಲಿ ಯೂನಿವರ್ಸ್ಗೂ ಕೂಡ ಕೇಳುತ್ತೆ. ನಾನು ಮುಂದೆ ಒಂದಿನ ವಿಡಿಯೋ ಮಾಡ್ತೀನಿ, ಈ ಉಚ್ಚಾರಣೆಗಳಲ್ಲಿ ಮಂತ್ರ ಉಚ್ಚಾರಣೆಗಳು ಯಾಕೆ ಕೆಲವರು ತುಂಬ ಕಷ್ಟಪಡ್ತಾರೆ, ಮಂತ್ರ ಉಚ್ಚಾರಣೆಗಳನ್ನು ಮಾಡೋಕ್ಕೆ ಯಾಕೆ ಯೂಶ್ವಲಿ ಎಲ್ಲರಿಗೂ ಆಗಲ್ಲ, ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ that ನೀವು ಕೂಡ ಮಂತ್ರ ಉಚ್ಚಾರಣೆಗಳನ್ನು ಮಾಡೋಕ್ಕೆ ಶುರು ಮಾಡ್ಬೋದು, ಓಕೆನಾ?
ನನ್ನ ಪ್ರೀತಿಯ ವೀಕ್ಷಕರೇ, ನೆನ್ಪಿಡಿ, ಪ್ರಿಡಿಕ್ಷನ್ ಒಂದು ಮಾರ್ಗದರ್ಶನ. ಕರ್ಮ ಅನ್ನೋದು ಯಾವಾಗಲೂ ಕೆಲಸ ಮಾಡ್ತಾ ಇರುತ್ತೆ. ನಿಷ್ಕಾಮ ಕರ್ಮ ಮಾಡಿ, ಫಲದ ನಿರೀಕ್ಷೆ ಇಲ್ಲದೆ ಕೆಲಸ ಮಾಡಿ, ಮಾಡಬೇಕಾಗಿರೋ ಕರ್ತವ್ಯನ ಖಂಡಿತ ಮಾಡಿ. ಫಲದ ಬಗ್ಗೆ ಏನು ಆತಂಕ ಪಡಕ್ಕೆ ಹೋಗ್ಬಿಡಿ. ಒಳ್ಳೆಯ ಕರ್ಮ ಯಾವತ್ತೂ ಒಳ್ಳೆಯದಾಗಿ ಇರುತ್ತೆ. ಪಾಸಿಟಿವ್ ಆಗಿರಿ. ಸಾಧ್ಯವಾಯಿತು ಅಂತಂದರೆ ಭಗವದ್ಗೀತೆ ಪುಸ್ತಕನ ಪರ್ಚೇಸ್ ಮಾಡಿಕೊಂಡು ಭಗವದ್ಗೀತೆಯನ್ನು ಒಂದು ಸಾಧ್ಯವಾದಷ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಓದೋಕ್ಕೆ ನೀವು ಟ್ರೈ ಆದರೂ ಮಾಡಿ. ಧನುರಾಶಿಯವರೇ, ಈ ಪ್ರಿಡಿಕ್ಷನ್ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತಂದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಮಕರ ರಾಶಿಯವ್ರಿಗಾಗಿ ಬರ್ತಾ ಇದೆ. ಧನ್ಯವಾದಗಳು. ಕೃಷ್ಣಾರ್ಪಣಮಸ್ತು.